ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ವೃಕ್ಷಿ ಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ತನ್ನ ಕಾಮನೆಗಳನ್ನು ಈಡೇರಿಸಬೇಕು ಅಂತಕ್ಕಂಥದ್ದಿರ್ತದೆ. ಅದರಲ್ಲಿ ನಮ್ಮ ಪರಾಶರ ಮುನಿಗಳು ಕಾಮತ್ರಿಕೋನಗಳು ಅಂತಲೇ ಕೂಡ ಕೊಟ್ಬಿಟ್ರು. ಈ ಕಾಮತ್ರಿಕೋನಗಳು ಅಂದ್ರೆ ಅರ್ಥಾತ್ ಏನು? ತಮ್ಮ ಮನೋಕಾಮನೆಗಳು ಅಂದರೆ ಹಣ, ಹಾಗೆ ಸಂಗಾತಿ, ಹಾಗೆ ಲಾಭ, ಇದು ಮೂರು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ವ್ಯಾಪಾರ ವೃದ್ಧಿ ನೋಡಿ, ಒಂದು ವಿಚಾರಗಳನ್ನು ತಗೊಂಡಾಗ ಕಾಮನೆಗಳು, ಬಯಕೆಗಳು, ವ್ಯಾಪಾರ, ಹಾಗೆ ಮದುವೆ, ಲಾಭ, ಬಹಳ ವಿಶೇಷವಾಗಿ ಹಣಕಾಸು, ಕುಟುಂಬ. ತನ್ನ ಕುಟುಂಬವನ್ನು ಮಾಡಿಕೊಂಡಾಗ ಅವನು ವ್ಯಾಪಾರ ಮಾಡಬೇಕಾಗುತ್ತೆ, ಆ ವ್ಯಾಪಾರಕ್ಕೋಸ್ಕರ ತಕ್ಕ ಹಣ ಬರಬೇಕಾಗುತ್ತೆ, ನಿರ್ವಹಣೆಯನ್ನು ಮಾಡಬೇಕಾಗ್ತದೆ. ಹೌದಲ್ವೋ? ಇದು ಅಷ್ಟೇ ಸತ್ಯ. ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ರಾಶಿಯವರೆಗೂ ಸಹಿತವಾಗಿ ಈ ಕಾಮನೆಗಳು ಇರ್ತಕ್ಕಂಥದ್ದು ಇರುತ್ತೆ. ನಾವು ಸರ್ವಸಂಗ ಪರಿತ್ಯಾಗಿಗಳಾದರೆ ಸನ್ಯಾಸಿಗಳಾಗ್ತೀವಿ. ಯಾವ ಕಾಮನೆಗಳು ಬೇಡ, ಹಣ ಬೇಡ, ವಸ್ತ್ರ ಬೇಡ, ಎಲ್ಲ ಬೇಡ ಅಲ್ವಾ? ಹೌದು, ಸತ್ಯ. ಇವತ್ತಿನ ಪ್ರಪಂಚದಲ್ಲಿ ಬಹಳ ಮುಖ್ಯ ಕಾಮನೆಗಳು ಜಾಸ್ತಿ ಈಡೇರಲಿಕ್ಕೋಸ್ಕರ ನೋಡಿ ಎಂತೆಂಥ ಕೃತ್ಯಗಳು ಆಗ್ತಿದೆ. ಅಫ್ಕೋರ್ಸ್ ಅದು ನಾವು ಸಪೋರ್ಟ್ ಫ್ರಮ್ ಸಬ್ಜೆಕ್ಟ್. ಆದರೆ ಇವತ್ತಿನ ಸಂಚಿಕೆ ವೃಷಭ ರಾಶಿ ಅವರ ಮನೋಕಾಮನೆಗಳು, ದಾಂಪತ್ಯ ಹೇಗೆ ಇರ್ತಕ್ಕಂಥದ್ದು ಇರುತ್ತೆ, ಶತ್ರುಗಳು ಯಾರು, ಶತ್ರು ಆಗಿರ್ತಕ್ಕಂಥ ನಕ್ಷತ್ರ ಯಾರು, ಅವರನ್ನು ಮಿತ್ರರನ್ನಾಗಿ ಹೇಗೆ ಮಾಡ್ಕೊಳ್ಳೋದು, the beautiful subject. ನಿಜವಾಗ್ಲೂ ನಿಮಗೆ ನೆಮ್ಮದಿ ಬೇಕಾ ನೋಡ್ಕೊಳ್ಳಿ. ಮ್ಯಾಕ್ಸಿಮಮ್ ವ್ಯಾಪಾರ ವಹಿವಾಟುಗಳು ವೃಷಭ ರಾಶಿಯವರಿಗೆ ಕೈ ಕೊಡ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ನಿಮ್ಮ ಮನೋಕಾಮನೆಗಳು ಕೆಲವೊಬ್ಬೊಬ್ಬರು ಕಷ್ಟಪಟ್ಟರು ಕೂಡ ದಾಂಪತ್ಯದಲ್ಲಿ ವಿರಸಗಳನ್ನು ಎದುರಿಸ್ತಾ ಇರ್ತೀರ, ಹೌದಲ್ವೋ? ಕೃಷ್ಣ ಪರಮಾತ್ಮ ನೋಡಿ, ಈ 16,000 ಗೋಪಿಕ ಸ್ತ್ರೀಯರಿದ್ದರೂ ಸಹಿತ ದಾಂಪತ್ಯದ ಸುಖವನ್ನು ಸರಿಯಾಗಿ ಅನುಭವಿಸೋಕೆ ಕಷ್ಟ ಆಯ್ತು. ಆ ವೃಷಭ ರಾಶಿಯವರಿಗೆ ಅಧಿಕಾರ ಅಂದ್ರೆ ಅಧಿಕಾರ ಅರ್ಥಾತ್ ಏನು, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡಿಬೇಕಾಗಿರ್ತಕ್ಕಂಥ ಸಂದರ್ಭಗಳು ಕೊರತೆಗಳನ್ನು ಉಂಟು ಮಾಡ್ತಕ್ಕಂಥದ್ದು ಇರುತ್ತೆ. ಬಹಳ ವಿಶೇಷವಾಗಿರ್ತಕ್ಕಂಥ ಗ್ರಹ ಯಾವುದು, ವೃಷಭ ರಾಶಿಗೆ ಶತ್ರುವಿನ ಸ್ಥಾನ ಯಾವುದು ನೋಡಬೇಕಾಗುತ್ತೆ. ಬಹಳ ವಿಶೇಷವಾಗಿರ್ತಕ್ಕಂಥ ಸಂಚಿಕೆ. ಅರ್ಥ ಅಂದ್ರೆ ಈ ಕಾಮತ್ರಿಕೋನಗಳಂದ್ರೇನು? 2, 7, 11. ಆದರೆ ಇವು ಕೂಡ ಸ್ವಲ್ಪ ಮಟ್ಟಿಗೆ ನೋಡಿ, ನಿಮ್ಮ ಕಾಮನೆಗಳನ್ನ ಈಡೇರಿಸಬೇಕು ಅಂದ್ರೆ ಕೆಲವೊಂದು ಬಾರಿ ಮಾರಕರು ಆಗ್ತಕ್ಕಂಥದ್ದು ಇರುತ್ತೆ, ಹೌದಲ್ವೋ? ಅತಿಯಾದಂಥ ಆಸೆ ನಿಮಗೆ ಮಾರಕವಾಗಬಹುದು. ಸಾವಿಗಿನ್ನ ಘನಘೋರಕರವಾಗಿರ್ತಕ್ಕಂಥ ಕಷ್ಟಗಳು ಪ್ರಾಪ್ತಿಯಾಗ್ತಕ್ಕಂಥದ್ದು ಇರುತ್ತೆ.
ಸ್ನೇಹಿತರೆ, ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸಂಚಿಕೆ ನೋಡ್ಕೊಳ್ಳಿ. ಬಹಳ ವಿಶೇಷತೆ ನಿಮಗೆ ನಿಮ್ಮ ಕಾಮತ್ರಿಕೋಣಗಳಂದ್ರೆ ನಿಮ್ಮ ಸರಿಯಾದಂಥ ರೀತಿಯಲ್ಲಿ ಮದುವೆ ಆಗಬೇಕು, ಸರಿಯಾದಂಥ ರೀತಿಯಲ್ಲಿ ಹಣಕಾಸಿನ ವ್ಯವಸ್ಥೆಗಳು ಚೆನ್ನಾಗಿರಬೇಕು, ಲಾಭವೂ ಚೆನ್ನಾಗಿರಬೇಕು. ಇದಷ್ಟೇ ಸತ್ಯ ಕೂಡ. ನಿಮಗೆ ಶತ್ರು ಯಾರಿಲ್ಲಿ ನೋಡಿ, ನಿಮಗೆ ಚಂದ್ರ ಮತ್ತು ಸೂರ್ಯರೇ ಶತ್ರುಗಳು. ಅರ್ಥಾತ್ ನಾವೊಂದು ಕಾಲಮಾನವನ್ನು ಇಟ್ಕೊಂಡಾಗ ಸೂರ್ಯ ನಿಮಗೆ ಡೆಬ್ಲಿಂಗ್ ಅಂದರೆ ಇಲ್ಲಿ ಸ್ವಲ್ಪ ಶತ್ರು ಸ್ಥಾನವನ್ನು ಕೊಡುತ್ತೆ. ನೆಮ್ಮದಿ ಕೊಡ್ತಕ್ಕಂಥವನು ಸೂರ್ಯ ಅಲ್ವಾ? ನಿಮಗೆ ನೆಮ್ಮದಿ ಪವರ್ ಕೊಡ್ತಕ್ಕಂಥದ್ದು ಸೂರ್ಯ. ಪವರ್ಲೆಸ್ ಪರ್ಸನ್ ವೃಷಭ ರಾಶಿಯವರು. ಅದರ ಅರ್ಥಾತ್ ಏನೇ ಹಣಕಾಸು ಏನೇ ಇದಾಗಿದ್ರೂ ಪವರ್ ಕಡಿಮೆ, ಒಂದು ಮಾಡ್ರೇಟ್ ಆಗಿ ಇರಬೇಕಾಗ್ತದೆ, ಹೌದಲ್ವೋ? ವೃಷಭ ರಾಶಿಯವರ ತತ್ವನೇ ಅಷ್ಟು. ಅಲ್ಲಿ ಬರ್ತಕ್ಕಂಥದ್ದು ಕೃತಿಕಾ, ರೋಹಿಣಿ, ಮೃಗಶೀರ ನಕ್ಷತ್ರಗಳು ಬರ್ತಕ್ಕಂಥದ್ದು ಇರುತ್ತೆ. ಇವೆಲ್ಲ ಸಹಿತವಾಗಿ ನೋಡಿ, Krittika fiery nature, Mrigashira fiery nature, ಮಹಾನಕ್ಷತ್ರವಾದರೂ ಸಹಿತ ಸಾಧಾರಣ ಫಲ. ರೋಹಿಣಿ ನಕ್ಷತ್ರ ಒಂದಷ್ಟು ಸಾಧಾರಣವಾಗಿರ್ತಕ್ಕಂಥ ನಕ್ಷತ್ರಗಳಲ್ಲಿ ಒಂದು. ಆದರೆ ನೋಡಿ, ಶುಕ್ರನ ಅಧಿಪತ್ಯ ಇರ್ತಕ್ಕಂಥದ್ದು ಇಲ್ಲಿ ಶತ್ರುಗ್ರಹ ಯಾವುದು ನಿಮಗೆ? ಸೂರ್ಯ. ಬಹಳ ವಿಶೇಷವಾಗಿ ನಿಮ್ಮ ಮನೋಕಾಮನೆಗಳನ್ನು ಈಡೇರಿಸ್ಕೋಬೇಕು. ಚಟ್ ಸೂರ್ಯನಿಂದ ಹೋಗ್ಬಿಡಿ. ವೆರಿ ಸಿಂಪಲ್ ನಿಮಗೆ ಅಸ್ಟ್ರಾಲಜಿ ಕೊಡ್ತಾ ಇದ್ದೇನೆ. ಹೇಗೆ ಸೂರ್ಯನಿಂದ ಹೋಗ್ತಕ್ಕಂಥದ್ದು ಗುರುಗಳೇ? ನೋಡಿ, ಹಣಕಾಸು ವಿಭಾಗ ಎರಡರ ಸ್ಥಾನವನ್ನ ಅರ್ಥ ಅಂದ್ರೆ ಕಾಮನೆಗಳ ಸ್ಥಾನವನ್ನ ನೋಡೋದಾದ್ರೆ ಅಲ್ಲಿ ಎರಡರ ಸ್ಥಾನ ಯಾವುದಿದ್ದಾನೆ? ಎರಡರ ಸ್ಥಾನ ಬುಧ, ಬುಧನಿಗೆ ಫ್ರೆಂಡ್. ಸಪ್ತಮ ಸ್ಥಾನ ಆಡಳಿತ ಮಾಡ್ತಕ್ಕಂಥದ್ದು ಯಾವುದಿದೆ? ಕುಜ, ಕುಜನಿಗೆ ಫ್ರೆಂಡ್. ಹೌದಲ್ವೋ? ನಿಮಗೆ ಯಾರು ಶತ್ರುನೋ ಅವರು ನಿಮಗೆ ಮಿತ್ರರು. ಹಾಗೆ 11ರ ಸ್ಥಾನವನ್ನ ವೀಕ್ಷಣೆ ಮಾಡಿ, 11ರ ಸ್ಥಾನವನ್ನ ವೀಕ್ಷಣೆ ಮಾಡಿದಾಗ ಅಲ್ಲಿ ಕೂಡ ಸ್ನೇಹಿತನಾಗಿರ್ತಕ್ಕಂಥದ್ದು ಸೂರ್ಯ. ಬಲ ಕಡಿಮೆ ಇರ್ಬೋದು, ಬಲ ಕಡಿಮೆ ಇದ್ರೂ ಸಹಿತವಾಗಿ ನಿಮಗೆ ಲಾಭವನ್ನು ಪ್ರಾಪ್ತಿ ಮಾಡ್ತಕ್ಕಂಥದ್ದು ಸೂರ್ಯ. ಮನೋಕಾಮನೆಗಳನ್ನ ಈಡೇರಿಸ್ತಕ್ಕಂಥದ್ದು ಸೂರ್ಯನ ತತ್ವ. ಯಾರು ವೃಷಭ ರಾಶಿಯವರನ್ನ ನೋಡಿದಾಗ ಅಧಿಕಾರದ ಮನೋಭಾವತೆ ಕಡಿಮೆ ಇರ್ತಕ್ಕಂಥದ್ದು ಇರ್ತದೆ. ಸತ್ಯವಾಗಿರ್ತಕ್ಕಂಥದ್ದು ಅಷ್ಟೇ ಸತ್ಯ, ಸತ್ಯಕ್ಕೆ ದೂರವಾಗಿರ್ಬೋದು, ಅದು ಅಷ್ಟೇ ಸತ್ಯ ಕೂಡ. ಯಾರು ವೃಷಭ ರಾಶಿಯಲ್ಲಿದ್ದೀರೋ ತಮ್ಮ ಮನೋಕಾಮನೆಗಳನ್ನು ಈಡೇರಿಸ್ಕೋಬೇಕು ಅಂದ್ರೆ ಪ್ರತಿ ದಿವಸ ಬಹಳ ಸರಳವಾಗಿರ್ತಕ್ಕಂಥ ವಿಧಾನ, ಸರಿಯಾದಂಥ ರೀತಿಯಲ್ಲಿ ಮದುವೆ ಆಗಬೇಕು, ದಾಂಪತ್ಯದಲ್ಲಿ ವಿರಸ ಬರಬಾರ್ದು, ವ್ಯಾಪಾರ ವಹಿವಾಟುಗಳು ಚೆನ್ನಾಗಾಗಬೇಕು, ನಿಮ್ಮ ಮನೋಕಾಮನೆಗಳು, ಹಣಕಾಸಿನ ವಿಚಾರಗಳು ಎಲ್ಲವನ್ನ ಶುಭವನ್ನು ಕೊಡಬೇಕು. ಸಿಂಪಲ್ ಲಾಜಿಕ್. ಸೂರ್ಯನನ್ನ ಪ್ರಾರ್ಥನೆ ಮಾಡಿ, ಸೂರ್ಯನಿಗೆ ಅರ್ಘ್ಯವನ್ನ ಕೊಡಿ. ಯಾವ ರೀತಿಯಾಗಿ ಒಂದು ಕೇವಲ ಎಕ್ಕದ ಹೂವನ್ನು ಹಾಕ್ಕೊಳ್ಳಿ. ಹಾಕ್ಕೊಳ್ತಾ ಸೂರ್ಯನಿಗೆ ಅರ್ಘ್ಯವನ್ನ ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ, ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ, ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ, ಈ ರೀತಿಯಾದಂಥ ಪ್ರತಿ ದಿವಸ ಸೂರ್ಯನಿಗೆ ಅರ್ಘ್ಯವನ್ನ ಕೊಡಬೇಕು. ನೋಡಿ, ಪ್ರತಿ ದಿವಸ ಮಾಡಬೇಕು ಇವೆಲ್ಲ ಕೆಲಸಗಳು. Never we cannot stop any one day. Even ಏನೋ ಅನಿವಾರ್ಯವಾಗಿ ಸ್ಟಾಪ್ ಮಾಡ್ಬೋದು, ಉದ್ದೇಶಪೂರ್ವಕವಾಗಿ ಸ್ಟಾಪ್ ಮಾಡಬೇಡಿ. ನಿಮ್ಮ ಮನೋಕಾಮನೆಗಳಿರಬೇಕು, ನನ್ನ ಹಣಕಾಸು ಚೆನ್ನಾಗಿರ್ಬೇಕು, ನನ್ನ ಕುಟುಂಬ ಚೆನ್ನಾಗಿರ್ಬೇಕು, ಲಾಭ ಬರಬೇಕು, ವ್ಯಾಪಾರದಲ್ಲಿ ವೃದ್ಧಿ ಆಗಬೇಕು, the best remedies. ಹಾಗೆ ಆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ತಂದೆಯರೊಟ್ಟಿಗಿನ ಬಾಂಧವ್ಯತೆಯನ್ನು ಚೆನ್ನಾಗಿಟ್ಕೋಬೇಕು. ಅವರ ಆಸ್ತಿಯನ್ನು ಕಳಿಬಾರ್ದು. ವಿಶೇಷವಾಗಿ ವೃಷಭ ರಾಶಿ ತಂದೆಯ ಆಸ್ತಿಯನ್ನು ಕಳಿಬೇಡಿ. ಏನೇ ಸಂಕಷ್ಟಗಳು ಬಂದರೆ ಸ್ವಲ್ಪ ಅದನ್ನು ಆದಷ್ಟು ನಿರ್ವಹಣೆಯನ್ನು ಮಾಡ್ತಕ್ಕಂಥ ಕಾರ್ಯಗಳನ್ನು ಮಾಡ್ಕೊಳ್ಳಿ. ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ನಿಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥದ್ದಿರ್ತದೆ. ವಿಶೇಷವಾಗಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಬಹಳ ಸರಳವಾಗಿ 13 ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೇ ಜಾತಕದ ಪ್ರಕಾರ ಸರಿಯಾಗಿ ನೋಡಿಕೊಂಡು ಸೂರ್ಯನ ಸ್ಥಾನ ಎಲ್ಲಿದೆ ನೋಡ್ಕೋಬೇಕಾಗ್ತದೆ. ಬಟ್ ವೃಷಭ ರಾಶಿಗೆ 4ರ ಅಧಿಪತಿಯಾಗಿರ್ತಕ್ಕಂಥದ್ದು ಸೂರ್ಯ. ಯಾವ ಒಂದು ಹರಳನ್ನು ಹಾಕ್ಕೊಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ ನೋಡ್ಕೋಬೇಕು. ಜಾತಕದ ಪ್ರಕಾರ ನೀವು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ರೂಬಿಯನ್ನು ಧಾರಣೆ ಮಾಡ್ಕೋಬೇಕಾ ಹೇಗೆ ಅಂತಕ್ಕಂಥದ್ದು, ಬಟ್ ಹರಳಾಕೊಳ್ತಕ್ಕಂಥದ್ದು ವೆರಿ ವೆರಿ ಸರಿಯಾಗಿ ಮಾರ್ಗದರ್ಶನವನ್ನು ತಗೊಂಡು ಹಾಕೋಬೇಕಾಗತ್ತೆ. ಹಾಗೆ ಸುಮ್ಮನೆ ನಾನು ರೂಬಿ ಹಾಕೊಳ್ಳಿ ಅಂತ ಹೇಳಲಿಕ್ಕಾಗಲ್ಲ. But Rudrakshi never, don't worry. ಯಾವುದೇ ರುದ್ರಾಕ್ಷಿ ಹಾಕ್ಕೊಂಡ್ರೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿಯನ್ನು ಕೊಡ್ತಕ್ಕಂಥಿರುತ್ತೆ. ರುದ್ರಾಕ್ಷಿ ಯಾವತ್ತೂ ಯಾರಿಗೂ ಕೆಟ್ಟದ್ದು ಮಾಡೋದಿಲ್ಲ. ನೀವು ಯಾವುದೇ ರುದ್ರಾಕ್ಷಿಯನ್ನು ಹಾಕ್ಕೊಂಡ್ರೆ ಅದು ಕೆಟ್ಟದ್ದಂತೂ ಆಗೋದಿಲ್ಲ, ಇದು ಅಷ್ಟೇ ಸತ್ಯ. ಆದರೆ ಸ್ಟೋನ್ಸ್ ಬಹಳ ಕೇರ್ಫುಲ್ಲಾಗಿ ಹಾಕ್ಕೋಬೇಕು. ಸಾಧ್ಯವಾದರೆ ವೃಷಭ ರಾಶಿಯಲ್ಲಿರ್ತಕ್ಕಂಥವರು ನಿಮಗೆ ಶುಭವನ್ನು ಕಾಣಲಿಕ್ಕೋಸ್ಕರ ಪೆರಿಡಾಟ್ ಯೂಸ್ ಮಾಡ್ತಕ್ಕಂಥದ್ದು ಸತ್ಯ. ಪೆರಿಡಾಟನ್ನು ಹಾಕ್ಕೊಳ್ತಕ್ಕಂಥದ್ದು ಮಾಡಿ. ಇದು ಎಲ್ಲದಕ್ಕೂ ಕೂಡ ನಿಮ್ಮ ಮನೋಕಾಮನೆಗಳನ್ನು ಸಿದ್ಧಿಯನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಸೂರ್ಯನ ಸ್ನೇಹಿ ಗ್ರಹವಾಗಿರ್ತಕ್ಕಂಥದ್ದು ನಿಮ್ಮ ಮನೋಕಾಮನೆಗಳಿರ್ತಕ್ಕಂಥದ್ದು ಇರ್ತದೆ. ಆದರೂ ಅನಲೈಸ್ ಮಾಡ್ಕೊಂಡು ಹಾಕ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಸಾಧ್ಯವಾದಷ್ಟು ಸೂರ್ಯನ ನಾರಾಯಣ ಮಂತ್ರ ಅಥವಾ ಸೂರ್ಯ ಆದಿತ್ಯ ಹೃದಯ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಯಾವುದು ಬರಲಿಲ್ಲ ಗುರುಗಳೇ, ಓಂ ಭಾಸ್ಕರಾಯ ನಮಃ ಸೂರ್ಯನ ಅಭಿಮುಖವಾಗಿ ಕೂತೇಳಿ, ಅಥವಾ ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ, ಯಾವುದಾದ್ರು ಒಂದು ಮಂತ್ರವನ್ನು ಪಠನೆ ಮಾಡಿ ಅರ್ಘ್ಯ ಪ್ರದಾನವಾಗಿ ಕೊಡಬೇಕಾದ್ರೆ ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ ಈ ಮಂತ್ರಗಳನ್ನು ಪಠನೆ ಮಾಡಿ. ಖಂಡಿತವಾಗಿ ನಿಮ್ಮ ಕಾಮ ತ್ರಿಕೋಣಗಳ ಅರ್ಥಾತ್ ನಿಮ್ಮ ಕಾಮನೆಗಳು ಈಡೇರುತ್ತೆ. ಸರಿಯಾದಂಥ ಸಮಯಕ್ಕೆ ಮದುವೆ ಆಗ್ತದೆ. ವ್ಯಾಪಾರ ವಹಿವಾಟುಗಳಲ್ಲಿರ್ತಕ್ಕಂಥವ್ರಿಗೆ ಲಾಭ ಬರ್ತಕ್ಕಂಥ ಸ್ಟಾರ್ಟ್ ಆಗುತ್ತೆ.
ಶುಭವಾಗ್ತಕ್ಕಂಥದ್ದಿರ್ತದೆ, ಆಸೆಗಳು ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.